ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಅಯಗ್ರೀವಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಮೀನರಾಶಿ ಮೀನ ಲಗ್ನದ ಮೇಲೆ ಬುಧನ ತತ್ವ ಹೇಗಿರ್ತಕ್ಕಂಥದ್ದಿರುತ್ತೆ. ಬುಧ ನಮಗೆ ಬುದ್ಧಿಗೆ ಕಾರಕ. ಇದು ಕೊನೆಯ ಒಂದು ಎಪಿಸೋಡ್, ಬುಧನ ಒಂದು ಲಗ್ನದ ಮೇಲೆ ಹೇಗೆ ಪ್ರಭಾವ ಬೀರ್ತಕ್ಕಂಥದ್ದಿರುತ್ತೆ ಅಂತ. ಈ ಬುಧ ಬಹಳ ಮುಖ್ಯ ಪಾತ್ರವನ್ನು ಜೀವನದಲ್ಲಿ ವಹಿಸ್ತಾ ಇದೆ, ವಹಿಸುತ್ತೆ ಕೂಡ. ಮ್ಯಾಕ್ಸಿಮಮ್ ಬೇಕು. ಬುಧ ಬುದ್ಧಿಗೆ ಕಾರಕ. ಬಿಸ್ನೆಸ್ ಮಾಡಬೇಕು ಅಂದರೆ ಬುದ್ಧಿ ಇರಬೇಕು ಇಂಪಾರ್ಟೆಂಟಾಗಿ, ನಾಲೆಡ್ಜು, ಚೆನ್ನಾಗಿ ಮಾತಾಡಬೇಕು ಅಂದರೆ 100% ಬುದ್ಧಿ ಬೇಕೇ ಬೇಕಾಗುತ್ತೆ. ಮಾತಿಗೆ ಕಾರಕ. ಒಳ್ಳೆ ಮಾತಾಡ್ತಿದ್ದಾನೆ, ಸೊಫಿಸ್ಟಿಕೇಟೆಡ್ ಆಗಿ ಮಾತಾಡ್ತಿದ್ದಾನೆ ಅಂದರೆ 200% is a genuine person with Budha. Mercury ಅವನಿಗೆ ಚೆನ್ನಾಗಿರುತ್ತೆ ಅಂತ ಅರ್ಥ. ಈ ಮೀನರಾಶಿ ಮೀನಲಗ್ನದ ಮೇಲೆ ಬುಧನ ತತ್ವ ಹೇಗಿರುತ್ತೆ ಒಂದು ವಿಚಾರ ತಿಳಿಸ್ತೀನಿ. ಭಾಳ ಸೌಮ್ಯವಾಗಿರ್ತಕ್ಕಂಥ ಗುಣ, ತುಂಬಾ ಸೌಮ್ಯತೆ ಇರುತ್ತೆ. ಜೊತೆಗೆ ಬುದ್ಧಿ ಸಹಿತವಾಗಿ ಟ್ರೆಮಂಡಸ್ ಬುದ್ಧಿ ಸಹಿತ. ಚತುರ್ಥಾಧಿಪತಿ ಹಾಗೆ ಸಪ್ತಮಾಧಿಪತಿ. ಈ ಮೀನರಾಶಿ ಮೀನಲಗ್ನದ ಮೇಲೆ ಬುಧನ ತತ್ವ 4 ಸುಖಸ್ಥಾನದ ಅಧಿಪತಿ, ಸಪ್ತಮ ಸ್ಥಾನದ ಅಧಿಪತಿ ಸಹಿತವಾಗಿ ಮಾರಕ ಸ್ಥಾನದ ಅಧಿಪತಿಯೂ ಹೌದು. ನೋಡಿ, ಇಲ್ಲೂ ಒಂದು ವಿಚಾರ ನಾನು ಪದೇ ಹೇಳೋದು, ಅದೇ ಕೇಂದ್ರಾಧಿಪತಿ ದೋಷ. ನೆಮ್ಮದಿ ಸಂಗಾತಿಗಳಿಂದ ಕೆಲವೊಮ್ಮೊಮ್ಮೆ ಸಿಗೋದು ಕಷ್ಟ ಇವರಲ್ಲಿ. ಏನೋ ತೋರ್ಪಡಿಕೆ ಪಡಿಸ್ಕೋಬೋದು, ನಥಿಂಗ್ ಟು ವರಿ, ಆರಾಮಾಗಿದ್ದೀನಿ, ಚೆನ್ನಾಗಿದ್ದೀನಿ, ಇವೆಲ್ಲ ಹೇಳ್ಬೋದು. ಸಪ್ತಮ ಸ್ಥಾನ ಅಲ್ಲಿ ಕಾಲಪುರುಷ ಕುಂಡಲಿ ನೋಡಿದಾಗ 6ರ ಸ್ಥಾನ ವೈವಾಹಿಕ ಜೀವನ ಅಂತ ನೋಡಿದ್ವಿ. ಕೆಲವೊಮ್ಮೊಮ್ಮೆ ವೈವಾಹಿಕ ಜೀವನನ ಸಹಿತವಾಗಿ ತೋರುಪಡಿಕೆ ಆಗಿರ್ತಕ್ಕಂಥ ವೈವಾಹಿಕ ಜೀವನ. ಆದರೆ ಮೂಲತಃ ಮೀನರಾಶಿ ಮೀನಲಗ್ನಕ್ಕೆ ಬುಧನ ತತ್ವ ತುಂಬಾ ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥ ಒಂದು ಬುದ್ಧಿಯನ್ನು ಕೊಡ್ತದೆ. ತನ್ನ ಮನೆ ಜೊತೆಗೆ ತನ್ನ ಸಂಸಾರ ಇವೆಲ್ಲವನ್ನ ಹೇಗೆ ನಿಭಾಯಿಸಬೇಕು ಅಂತಕ್ಕಂಥದ್ದನ್ನು ಬುಧ ತಂದುಕೊಡ್ತದೆ. ಜೊತೆಗೆ ಆಧ್ಯಾತ್ಮಿಕದ ಒಲವು ವಿಶೇಷತಃ ಮೂಲತಃ ಇದ್ದಿರ್ತಕ್ಕಂಥದ್ದು ನಾವು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವು ಜಾಸ್ತಿ ಇರ್ತದೆ. ಮೀನರಾಶಿ ಮೀನಲಗ್ನದ ಮೇಲೆ ಬುಧನ ತತ್ವ ಇವೆಲ್ಲವನ್ನ ತಂದುಕೊಡುತ್ತೆ. ವಿದ್ಯಾಭ್ಯಾಸ ಅಂತ ನೋಡಿದ್ವಿ, ಚತುರ್ಥ ಭಾವ ವಿದ್ಯಾಸ್ಥಾನ ಅಂತ ನೋಡಿದ್ವಿ, ಮನೆಯ ಸ್ಥಾನ ಎಲ್ಲ ನೋಡಿದ್ವಿ.
ಈ ವಿದ್ಯಾಭ್ಯಾಸದಲ್ಲಿ ಕೆಲವೊಮ್ಮೊಮ್ಮೆ ತೊಡಕುಗಳು ಸಹಿತವಾಗಿ ನೋಡ್ಬೋದು. ಆದರೆ ತುಂಬಾ ಬುದ್ಧಿವಂತರು, ಇದೇ ಬುದ್ಧಿ ಅವರನ್ನು ನಾಶ ಮಾಡಿಬಿಡುತ್ತೆ ಕೆಲವೊಮ್ಮೊಮ್ಮೆ. ಅತಿಯಾದಂಥ ಬುದ್ಧಿ ವಿನಾಶ ಕಾರಣ. ಇದು ಮೀನರಾಶಿ ಮೀನಲಗ್ನಕ್ಕೆ ಅಪ್ಲೈ ಆಗ್ತಕ್ಕಂಥ ಸಾಧ್ಯತೆ. ಹೇಗೆ ಇವೆಲ್ಲ ವಿಚಾರಗಳು ಅಂತ ಅಂದರೆ ನೋಡಿ, ಎಲ್ಲ ಬಲ್ಲ, ಎಲ್ಲ ಗೊತ್ತು, ಆದರೆ ಏನೂ ಗೊತ್ತೇ ಇಲ್ಲ ಅಂತಕ್ಕಂಥದ್ದು ಅವ್ರಿಗೂ ಗೊತ್ತಿರುತ್ತೆ. ಜಂಬಕ್ಕೆ ನನಗೆಲ್ಲ ಗೊತ್ತು ಅಂತಕ್ಕಂಥದ್ದು ಹೇಳ್ಬೋದು. ಆದರೆ ಮೀನರಾಶಿ ಮೀನಲಗ್ನಕ್ಕೆ ಬುಧನ ತತ್ವ ವಿಭಿನ್ನವಾಗಿರ್ತಕ್ಕಂಥ ಪಾತ್ರಗಳನ್ನು ಕೊಡುತ್ತೆ. ಅದು ಯಾವ ಯಾವ ಸ್ಥಾನಗಳಲ್ಲಿದ್ದಾಗ ಯಾವ ಯಾವ ಅಂಶಗಳನ್ನು ಕೊಡುತ್ತೆ ಅನ್ನೋದು ಬಹಳ ಮುಖ್ಯವಾಗ್ತದೆ. ನೋಡಿ, ಬುಧ ತನ್ನ ಲಗ್ನದಲ್ಲೇ ಇದ್ದೇನೆ ಎಂದಾಗ ಅಲ್ಲಿ ನೀಚ ಸ್ಥಾನ, ಅಲ್ಲಿ ಬುಧನಿಗೆ ಕೆಲಸ ಇಲ್ಲ. ಜಾಸ್ತಿ ಬುಧ ಬಾಲ ಬಿಚ್ಚೋಕ್ಕಾಗಲ್ಲ ಅಲ್ಲಿ. ಅಂದರೆ ಎಲ್ಲ ಇದೆ, ಏನೂ ನಡೆಯಲ್ಲ ಅಂತಕ್ಕಂಥದ್ದು ಅವರ ಒಂದು ಜಾತಕದ ತತ್ವ. ಇಷ್ಟೇ. ಲಗ್ನದಲ್ಲಿ ಬುಧ ಇದೆ, ಸುಮ್ಮನೆ ಇರ್ಬೋದು ಅಷ್ಟೆ. ಎಲ್ಲ ಇದೆ ನನಗೆ, ಆಸ್ತಿ ಇದೆ, ಒಳ್ಳೆಯ ಸಂಗಾತಿ ಇದೆ, ಎಲ್ಲ ಇದೆ, ಆದರೆ ಏನೂ ಇಲ್ಲ. ಇದೇ ಒಂದು ಡಿಫಾಲ್ಟ್. ಬುಧ ಲಗ್ನದಲ್ಲಿದ್ದಾಗ ಹಣಕಾಸಿನ ವಿಚಾರದಲ್ಲೂ ಸಹಿತವಾಗಿ ಸಮಸ್ಯೆ ಉಂಟಾಗ್ತಕ್ಕಂಥದ್ದು, ಫ್ಯಾಮಿಲಿಯ ಸಮಸ್ಯೆ ಉಂಟಾಗ್ತಕ್ಕಂಥದ್ದು ಇರುತ್ತೆ. ಆದರೆ ಲಗ್ನದಲ್ಲಿ ಬುಧ ನೀಚ ಸ್ಥಾನ, ನೀಚ ಭಂಗರಾಜ ಯೋಗವಾಗಿ ಅಭಿವೃದ್ಧಿ ಕೊಡುತ್ತೆ. ಅಂದರೆ ಅರ್ಥಾತ್ ಹಲವಾರು ವರ್ಷಗಳ ಕಾಲ ಸಮಸ್ಯೆಗಳನ್ನು ಎದುರಿಸಿ ತದನಂತರ ಇನ್ನೇನು ಮಧ್ಯ ವಯಸ್ಸು ಮಧ್ಯಾವಸ್ಥೆ ಮೀರಿ ಹೋಗ್ತಾ ಇದೆ ಅಂದಾಗ ಅಲ್ಲಿ ಸ್ವಲ್ಪ ನೆಮ್ಮದಿಯ ಕಾಲವನ್ನು ಕೊಡ್ಬೋದು. ಅಲ್ಲಿವರೆಗೂ ಸೈಕಲ್ ಹೊಡಿತಲೇ ಇರಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ತೋರಿಸ್ತದೆ. ಅದೇ ಬುಧ ಎರಡರ ಸ್ಥಾನದಲ್ಲಿದ್ದಾನೆ. ನೋಡಿ, ಎರಡರ ಸ್ಥಾನ ತಾನು ದುಡಿಬೇಕು, ಏನು ಕಷ್ಟಪಟ್ಟು ಸುಮ್ಮನೆ ದುಡಿತಲೇ ಇರ್ತಕ್ಕಂಥದ್ದು. ಹಣ ಸಂಪಾದನೆ ಅಂತ ನೋಡಿದ್ವಿ, ಎರಡರ ಸ್ಥಾನ, 4 ಮತ್ತು 7ರ ಅಧಿಪತಿ ಎರಡರ ಸ್ಥಾನದಲ್ಲಿ. ವ್ಯಾಪಾರ, ಮನೋಧರ್ಮ, ತನ್ನ ಸ್ವಪ್ರಯತ್ನದಿಂದ ಮಾತ್ರ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಇರುತ್ತೆ. ವ್ಯಾಪಾರ ಮಾಡ್ತಿದ್ದೀರೋ, ಮತ್ತೊಂದು ಮಾಡ್ತಿದ್ದೀರೋ, ತನ್ನ ಫ್ಯಾಮಿಲಿ ನಿರ್ವಹಣೆ ತಾವು ಮಾತ್ರ ಕಾನ್ಸಂಟ್ರೇಷನ್ ಮಾಡಬೇಕು, ನಿಮ್ಮ ಫ್ಯಾಮಿಲಿಯವ್ರು ಯಾರೂ ಕಾನ್ಸಂಟ್ರೇಟ್ ಕೊಡಲ್ಲ. ಇದು ನಿಮ್ಮ ತತ್ವ. ಎರಡರ ಸ್ಥಾನದಲ್ಲಿರ್ತಕ್ಕಂಥ ಬುಧ ಫ್ಯಾಮಿಲಿ ವಿಚಾರದಲ್ಲಿ ತಾನು ಓನ್ ಎಫರ್ಟ್ ಹಾಕಿ ಫ್ಯಾಮಿಲಿ ಹಣ ಮತ್ತೊಂದು ನೀಡ್ ಮಾಡಬೇಕು, ಇವೆಲ್ಲ ತೋರಿಸ್ತದೆ. ಮಾತು ರೋಷಾವೇಶಗಳಿಂದ ಕೂಡಿರ್ತಕ್ಕಂಥದ್ದು ಇರುತ್ತೆ, ಮುನ್ಸ್ಕೊಂಡ್ರೆ ಮುನ್ಸ್ಕೊಂಡ್ಬಿಡೋದು, ಇದು ಒಂದು ಡಿಫಾಲ್ಟ್. ಅದೇ ಬುಧ ತೃತೀಯ ಭಾವದಲ್ಲಿದ್ದಾನೆ. ಇಲ್ಲಿ ತೃತೀಯ ಭಾವ ತನ್ನ ಆಸ್ತಿಗೋಸ್ಕರ, ತನ್ನ ಮನೆಗೋಸ್ಕರ, ತನ್ನ ಸಂಗಾತಿಗೋಸ್ಕರ ಎಣಗಾಡಿ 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 ಇರಬೇಕಾಗ್ತಕ್ಕಂಥದ್ದು ಇರುತ್ತೆ. ಅಂದರೆ ಅರ್ಥಾತ್ ಏನು, ಕಷ್ಟಪಡಬೇಕಾಗ್ತಕ್ಕಂಥ ಅನಿವಾರ್ಯತೆ ಇದೆ.
ತೃತೀಯ ಭಾವದಲ್ಲಿರ್ತಕ್ಕಂಥದ್ದು ತನ್ನ ಆಸ್ತಿಯನ್ನು ಕಾಪಾಡಲಿಕ್ಕೋಸ್ಕರ ಕಷ್ಟವನ್ನು ಪಡಬೇಕು. ಕೆಲವೊಮ್ಮೊಮ್ಮೆ ಆಸ್ತಿಯನ್ನು ಕೂಡ ಕಳ್ಕೊಳ್ತಕ್ಕಂಥ ಸನ್ನಿವೇಶ ಇವರಿಗೆ ಬರ್ತಕ್ಕಂಥದ್ದು ಇರುತ್ತೆ. ಅಷ್ಟು ಅಭಿವೃದ್ಧಿ ಇರ್ದಲೇ ಇರತಕ್ಕಂಥದ್ದು ನಾವು ನೋಡಿದ್ವಿ. ಬಟ್ ಒಂದು ವಿಚಾರ, ಮಾತು ಕೂಡ ಭಾಳ ವಿಶೇಷವಾಗಿ ಸಾಫ್ಟ್ ಕಾರ್ನರ್ ಮಾತು. ಆ ಸಾಫ್ಟ್ ಕಾರ್ನರ್ ಮಾತೇ ಇವರಿಗೆ ಒಂದು ವರದಾನ. ಏನೋ ನೋಡಿ, ಅವ್ರು ಮಾತಾಡೋದು ಭಾಳ ಸಾಫ್ಟ್ ನೇಚರ್ ಇರ್ತಕ್ಕಂಥದ್ದು ಇರುತ್ತೆ. ಆ ಮಾತೇ ಅವರಿಗೆ ವರದಾನ. ಚತುರ್ಥ ಭಾವದಲ್ಲಿ ಬುಧನಿದ್ದಾನೆ ಮೀನರಾಶಿ ಮೀನ ಲಗ್ನಕ್ಕೆ. ಚತುರ್ಥ ಭಾವ ನೋಡಿ, ತಾಯಿಯ ಸ್ಥಾನ, ವಿದ್ಯಾಸ್ಥಾನ, ಮ್ಯಾಕ್ಸಿಮಮ್ ತುಂಬಾ ಲೆಕ್ಕಾಚಾರ, ಕ್ಯಾಲ್ಕುಲೇಟಿವ್ ಮೈಂಡ್ ಪರ್ಸನ್ ಕೂಡ ನೋಡಿದ್ವಿ. ತುಂಬ ಕ್ಯಾಲ್ಕುಲೇಟಿವ್ ಆಗಿರ್ತಕ್ಕಂಥದ್ದು, ಲೆಕ್ಕ ವಿಚಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ನಾಲೆಡ್ಜ್ ಇರ್ತಕ್ಕಂಥದ್ದು ಇರುತ್ತೆ. ಒಂದು ರೀತಿಯಾಗಿ ನೆಮ್ಮದಿಯ ಸ್ಥಾನ. ಚತುರ್ಥ ಭಾವ ತಾಯಿಯ ಪ್ರೀತಿಯಿಂದ ವಂಚಿತೆ ಆಗ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ. ಆದರೆ ಮೀನರಾಶಿ ಮೀನ ಲಗ್ನಕ್ಕೆ ಚತುರ್ಥ ಭಾವದಲ್ಲಿರ್ತಕ್ಕಂಥ ಬುಧ ಒಂದಷ್ಟು ನೆಮ್ಮದಿಯನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ ಅವರ ಪ್ರಯತ್ನದ ಮೇರೆಗೆ. ವಿದ್ಯಾಭ್ಯಾಸದಲ್ಲೂ ಸಹಿತವಾಗಿ ಏನು ಓದೇ ಇಲ್ಲ ಅಂದರೂ ಸಹಿತವಾಗಿ ಅವರು ಒಂದಷ್ಟು ತನ್ನ ಓನ್ ಎಫರ್ಟಿಂದ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಅದೇ ಬುಧ ಪಂಚಮ ಸ್ಥಾನದಲ್ಲಿದ್ದಾನೆ. ಇಲ್ಲಿ ಪಂಚಮ ಸ್ಥಾನ ನೋಡಿ ವಿಶೇಷವಾಗಿರ್ತಕ್ಕಂಥ ಪ್ರೀತಿಯ ಸ್ಥಾನ ಅಂತ ನೋಡಿದ್ವಿ. ತುಂಬಾ ಪ್ರೀತಿ ಮಾಡ್ತಾರೆ ಸಂಗಾತಿನ, ತುಂಬ ಪ್ರೀತಿ ಮಾಡ್ತಾರೆ. ತನ್ನ ತನು ಮನ ಧನ ಎಲ್ಲವನ್ನ ಸಂಗಾತಿಗೆ ಕೊಡ್ತಕ್ಕಂಥದ್ದಿರುತ್ತೆ. ಆದರೆ ಸಂಗಾತಿ ಅಷ್ಟು ಉತ್ತಮತೆಯನ್ನು ಕೊಡೋದು ಕಷ್ಟ. ಇದೊಂದು ಡಿಫಾಲ್ಟ್. ಪ್ರೀತಿಸಿ ಮದುವೆ ಆಗ್ತಕ್ಕಂಥದ್ದು ಇವರು ಜಾತಕದಲ್ಲಿ ತೋರಿಸ್ತದೆ. ಆದರೆ ಇದು ಪ್ರೀತಿಸಿ ಮನೆಯವರ ವಿಚಾರವನ್ನು ತಗೊಂಡಾದ ನಂತರ ಅಭಿವೃದ್ಧಿ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಎಕ್ಸ್ಪೆಷಲಿ ಪಂಚಮ ಸ್ಥಾನ ಕ್ರಿಯೇಟಿವ್ ಸ್ಥಾನ ಅಂತ ನೋಡಿದ್ವಿ. ಆ ಕ್ರಿಯೇಟಿವಿಟಿಗೆ ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ ಇಲ್ಲಿ. ಸ್ವಲ್ಪ ಮಟ್ಟಿಗೆ ತಾವು ಬೇಗ ಮುನಿಸ್ಕೊಳ್ತಕ್ಕಂಥದ್ದು ಈ ಒಂದು ಪಂಚಮ ಸ್ಥಾನದಲ್ಲಿ ತೋರಿಸ್ತದೆ. ಪ್ರೀತಿಯ ವಿಚಾರದಲ್ಲಿ ಅಲ್ಪ ಲಾಭ ಅಂತ ನೋಡಿದ್ವಿ. ಅದೇ ಬುಧ ಆರರ ಸ್ಥಾನದಲ್ಲಿದ್ದಾನೆ ನೋಡಿ. ಬುಧ ಆರರ ಸ್ಥಾನದಲ್ಲಿರ್ತಕ್ಕಂಥದ್ದು ಭಾಳ ವಿಶೇಷವಾಗಿ ಸೂಪರ್ ಕೆಲಸಗಾರ ಅಂತ ಕೂಡ ನೋಡಿದ್ವಿ. ಅಂದರೆ ತನ್ನ ಬುದ್ಧಿಯನ್ನು ಉಪಯೋಗಿಸಿ ಏನೇ ಕ್ಲಿಷ್ಟವಾಗಿರ್ತಕ್ಕಂಥ ಒಂದು ಸಮಸ್ಯೆಯನ್ನು ಚಿಟಿಕಿ ಒಡೆಯೋದ್ರಲ್ಲಿ ಸಾಲ್ವ್ ಮಾಡ್ತೀನಿ ಅಂತಾರಲ್ಲ, ಅದೇ ಬುಧನ ತತ್ವ ಆರರ ಸ್ಥಾನದಲ್ಲಿರ್ತಕ್ಕಂಥದ್ದು. ಒಳ್ಳೆಯ ಲೆಕ್ಕಾಚಾರದ ಮನುಷ್ಯ, ವಿಶೇಷವಾಗಿರ್ತಕ್ಕಂಥ ಮನೋಭಾವ ಇರ್ತಕ್ಕಂಥದ್ದು ಸಹಿತವಾಗಿ ನೋಡಿದ್ವಿ. ಜೊತೆಗೆ ಕೆಲಸ ಒಂದು ಯಾವುದೇ ಒಂದು ಸಾರ್ವಜನಿಕವಾಗಿ ಕೆಲಸ ತಗೋಬೇಕು ಅಂದರೆ ಅವರಿಗೆ ಚೆನ್ನಾಗಿ ಐಡಿಯಾ ಇರ್ತದೆ. ಮ್ಯಾಕ್ಸಿಮಮ್ ತುಂಬ ಚೆನ್ನಾಗಿ ಐಡಿಯಾ, ಜಸ್ಟ್ ಮಾತುಕತೆಯಿಂದ ಒಳ್ಳೆಯ ನುಡಿಗಳಿಂದ ಕೆಲಸವನ್ನು ತಗೊಂಡ್ಬಿಡ್ತಾರೆ. ಅದೇ ಬುಧ ಸಪ್ತಮ ಸ್ಥಾನದಲ್ಲಿದ್ದಾನೆ ನೋಡಿ. ಸಪ್ತಮ ಸ್ಥಾನ ಒಂದು ಸಂಗಾತಿಯ ಸ್ಥಾನ ಅಂತ ನೋಡಿದ್ವಿ, ಬಿಸ್ನೆಸ್ ಸ್ಥಾನ. ಬಿಸ್ನೆಸ್ಸಲ್ಲಿ ಮ್ಯಾಕ್ಸಿಮಮ್ ಸೋ ಟ್ಯಾಲೆಂಟೆಡ್ ಪರ್ಸನ್, ಖಂಡಿತವಾಗಿ ತುಂಬ ಟ್ಯಾಲೆಂಟ್ ಇರತಕ್ಕಂಥ ಪರ್ಸನಾಲಿಟಿ ಇರ್ತಕ್ಕಂಥದ್ದು ಇರುತ್ತೆ.
ಚತುರ್ಥ ಭಾವ ಮನೆಯ ವಿಚಾರದಲ್ಲಿ ಅಥವಾ ರಿಯಲ್ ಎಸ್ಟೇಟ್ ವಿಚಾರದಲ್ಲಿ ತನ್ನ ಏಳಿಗೆಯನ್ನು ಕಳ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. 200% ಸಪ್ತಮ ಸ್ಥಾನ ಉಚ್ಚ ಸ್ಥಾನದಲ್ಲಿರ್ತಕ್ಕಂಥ ಬುಧ ತನ್ನ ಬುದ್ಧಿಯನ್ನು ಉಪಯೋಗಿಸಿ ವ್ಯಾಪಾರ ಎಕ್ಸಲೆಂಟ್ ಮಾಡ್ತಕ್ಕಂಥದ್ದು ಇರುತ್ತೆ. ಆದರೆ ವೈವಾಹಿಕ ಜೀವನ ಸಣ್ಣ ಪುಟ್ಟ ಡಿಫ್ರೆನ್ಸ್ ಕೊಡ್ಬೋದು ಅಷ್ಟೇ. ಇಲ್ಲಿ ಅಷ್ಟಮ ಸ್ಥಾನ ಬುಧ ಅಂತ ನೋಡಿದ್ವಿ. ಇಲ್ಲಿ ಅಷ್ಟಮ ಸ್ಥಾನ ಮನೆಯವರೇ ಕೆಲವೊಮ್ಮೊಮ್ಮೆ ಇವರಿಗೆ ಶತ್ರುಗಳಾಗಬಹುದು ಅಥವಾ ಅಬ್ಯೂಸ್ ಮಾಡ್ಬೋದು. ಸಾರ್ವಜನಿಕರೊಟ್ಟಿಗೆ ಅಥವಾ ಸಂಬಂಧಗಳೊಟ್ಟಿಗೆ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕೊಡ್ಬೋದು. ನಿಗೂಢ ಸ್ಥಾನಗಳಲ್ಲಿ ಸ್ವಲ್ಪ ಮಟ್ಟಿಗೆ ತಲ್ಲೀನತೆ ಕೊಡ್ಬೋದು. ಸ್ವಲ್ಪ ಎಚ್ಚರ. ಈ ಸ್ಥಾನ ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಬುಧ ನೀವು ನಿಗೂಢ ಕಾರ್ಯಗಳನ್ನು ಮಾಡಿ ಸಂಗಾತಿಯೊಟ್ಟಿಗೆ ಸಿಗೆ ಬೀಳ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತದೆ. ತಪ್ಪು ಮಾಡಿರ್ತಕ್ಕಂಥದ್ದನ್ನೇ ಶಿಕ್ಷೆ ಅನುಭವಿಸ್ತಕ್ಕಂಥ ಸನ್ನಿವೇಶ ಬರ್ತದೆ. ಅಷ್ಟು ಉತ್ತಮವಲ್ಲ, ಬಿ ಕೇರ್ಫುಲ್ ಖಂಡಿತವಾಗಿ. ಹಾಗೆ ಬುಧ ಒಂಬತ್ತರ ಸ್ಥಾನದಲ್ಲಿದ್ದಾನೆ ನೋಡಿ. ಒಂಬತ್ತರ ಸ್ಥಾನ 4 ಮತ್ತು 7ರ ಅಧಿಪತಿ ಒಂಬತ್ತರ ಸ್ಥಾನ. ಇಲ್ಲಿ ವಿಶೇಷವಾಗಿ ಒಂದು ರೀತಿಯಾಗಿ ನಾವು ನೋಡ್ತಕ್ಕಂಥದ್ದು ಒಂದು ಉತ್ತಮ ಪ್ರೊಫೆಸರ್ ಆಗ್ತಕ್ಕಂಥ ಸಾಧ್ಯತೆಗಳು ಇಲ್ಲಿ ತೋರಿಸ್ತದೆ. ಅದು ಹೇಗೆ, ಏನೂ ಗೊತ್ತೇ ಇಲ್ಲ ಇವ್ರಿಗೆ ಅಂದರೆ 200% is a so knowledgeable person ಸಹಿತವಾಗಿ ಹೌದು, ತುಂಬಾ ನಾಲೆಡ್ಜ್ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಇಲ್ಲಿ ಸಪ್ತಮ ನೋಡಿ, ಸಪ್ತಮಾಧಿಪತಿ ನವಮ ಸ್ಥಾನದಲ್ಲಿ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಸಂಗಾತಿಯಿಂದ ಕೂಡ ಇವರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭಲಭ್ಯ ಆಗ್ತಕ್ಕಂಥದ್ದು, ಸಪೋರ್ಟ್ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಮನೆಯವರು ಸಹಿತವಾಗಿ ಸಪೋರ್ಟ್ ಮಾಡ್ತಕ್ಕಂಥದ್ದು ಈ ವಿಚಾರದಲ್ಲಿ ತೋರಿಸ್ತದೆ. ಅದೇ ಬುಧ ದಶಮ ಸ್ಥಾನದಲ್ಲಿದ್ದಾನೆ. 4 7 10ರ ಅಧಿಪತಿ, 4 7ರ ಅಧಿಪತಿ 10ರ ಸ್ಥಾನ ಖಂಡಿತ ಉತ್ತಮ ವಾಗ್ಮಿ ಸಹಿತವಾಗಿ ನಾವು ನೋಡ್ಬೋದು. ಒಳ್ಳೆಯ ಒಂದು ಸಂಸ್ಥೆಯ ಆಡಳಿತಗಾರ, ವಿದ್ಯಾಸಂಸ್ಥೆಯ ಆಡಳಿತಗಾರ, ಜೊತೆಗೆ ಒಳ್ಳೆಯ ಬಿಸ್ನೆಸ್ ಟ್ಯಾಲೆಂಟೆಡ್ ಪರ್ಸನ್, ಹೆಸರು ಕೀರ್ತಿ ಪ್ರತಿಷ್ಠೆ ಹೇಗೆ ಮಾಡಬೇಕು, ಉತ್ತಮವಾಗಿರ್ತಕ್ಕಂಥ ಜ್ಞಾನವಂತ ಸಹಿತವಾಗಿ ಕೂಡ ಹೌದು ದಶಮ ಸ್ಥಾನದಲ್ಲಿರ್ತಕ್ಕಂಥದ್ದು. ಅದೇ ಬುಧ 11ರ ಸ್ಥಾನದಲ್ಲಿದ್ದಾನೆ. ಇಲ್ಲೂ ಸಹಿತವಾಗಿ ಒಳ್ಳೆಯ ಬಿಸ್ನೆಸ್ಸನ್ನು ಕೊಡ್ತಕ್ಕಂಥದ್ದು, ಬಿಸ್ನೆಸ್ ಟ್ಯಾಲೆಂಟೆಡ್ ಪರ್ಸನಾಲಿಟಿ ಕೊಡ್ತಕ್ಕಂಥದ್ದು, ಅನೇಕ ವಿದ್ಯಾಸಂಸ್ಥೆಗಳಿಗೆ ಒಡೆಯ ಆಗ್ತಕ್ಕಂಥದ್ದು ತೋರಿಸ್ತದೆ. ಖಂಡಿತವಾಗಿ ಏನೇ ಆದರೂ ಸಹಿತವಾಗಿ 11ರ ಸ್ಥಾನದಲ್ಲಿರ್ತಕ್ಕಂಥ ಬುಧ ಅದನ್ನು ಹೇಗೆ ನಿಭಾಯಿಸಬೇಕು ಅಂತಕ್ಕಂಥ ಟ್ಯಾಲೆಂಟ್ ತುಂಬ ಜಾಸ್ತಿ ಇರುತ್ತೆ. ಅದೇ ಬುಧ 12ರ ಸ್ಥಾನದಲ್ಲಿದ್ದಾನೆ ನೋಡಿ. ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸ್ನೆಸ್ಸಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಜ್ಞಾನ ಇರ್ತಕ್ಕಂಥದ್ದು ತೋರಿಸ್ತದೆ. ಆದರೆ ಸ್ವಲ್ಪ ನಷ್ಟವನ್ನು ಬೇಗ ಆತುರದಿಂದ ಬಿದ್ದು ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು, ಆಸ್ತಿ ಕಳ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದು, ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆಯನ್ನು ಕಳ್ಕೊಳ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. 12ರ ಭಾವ ಸ್ವಲ್ಪ ನಷ್ಟ ಸ್ಥಾನ ಆಗಿರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ವಿದೇಶದಲ್ಲಿ ಸ್ವಲ್ಪ ಏಳಿಗೆ ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಅದೇ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ಸಲ್ಲಿ ಒಂದು ನಿಮ್ಮ ಬುದ್ಧಿವಂತಿಕೆಯಿಂದ ಗೆಲ್ತಕ್ಕಂಥ ಸಾಧ್ಯತೆ ಬರುತ್ತೆ. ಇಷ್ಟು ಬುಧನ ತತ್ವ ಮೀನರಾಶಿ ಮೀನಲಗ್ನದ ಮೇಲೆ. ತುಂಬ ಸೊಫಿಸ್ಟಿಕೇಟೆಡ್ ಪರ್ಸನ್ ಸಹಿತವಾಗಿ ಹೌದು. ಆದರೆ ಕೆಲವೊಮ್ಮೊಮ್ಮೆ ಇಲ್ಲಿ ಸಾಧ್ಯತೆಗಳು, ಬೆಳವಣಿಗೆಗಳು, ತಮ್ಮ ಬುದ್ಧಿಯ ಮಟ್ಟಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಇರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಮೀನರಾಶಿ ಮೀನಲಗ್ನದವರು ನಿತ್ಯ ಸುಮಂಗಳಿಯರಿಗೆ ನೀವು ಮಾಡ್ತಕ್ಕಂಥ ಏಕೈಕ ಕೆಲಸ ಬುಧವಾರಗಳಂದು ಅವ್ರಿಗೆ ಮಂಗಳ ದ್ರವ್ಯವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ, ಆಗಿಂದಾಗೆ ಕೊಡಿ. ಖಂಡಿತವಾಗಿ ಯಾರಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥ ಸ್ಥಾನದಲ್ಲಿದೆಯೋ ತಾವು ಈ ಥರ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ಮಾಡಿಕೊಂಡ್ರೆ ಖಂಡಿತ ಶುಭ ಆಗ್ತಕ್ಕಂಥದ್ದಿರುತ್ತೆ. ಆಗಿಂದಾಗೆ ಲಕ್ಷ್ಮೀ ವೆಂಕಟೇಶ್ವರ, ಆ ಜೊತೆಗೆ ವಿಷ್ಣುವಿನ ಪಾದದ ಒಂದು ಚಿತ್ರವನ್ನು ನಿಮ್ಮ ಬಳಿ ಇಟ್ಕೊಳ್ಳಿ. ಇದನ್ನು ಆಗಿಂದಾಗೆ ವೀಕ್ಷಣೆಯನ್ನು ಮಾಡಿ, ಹಸಿರನ್ನು ಜಾಸ್ತಿ ವೀಕ್ಷಣೆಯನ್ನು ಮಾಡಿ, ಹಸಿರು ಫೋಟೋಗಳನ್ನು ನಿಮ್ಮ ಬಳಿ ಅಥವಾ ನಿಮ್ಮ ರೂಮಲ್ಲಿ ಲೊಕೇಟ್ ಮಾಡ್ಕೊಳ್ಳಿ. ವಿದ್ಯಾಸ್ಥಾನದಲ್ಲೂ ವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ, ಸಮಸ್ಯೆನೂ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.